ಒಂದು ಕಾಲದಲ್ಲಿ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಒಂದು ಸುಂದರ ಅರಣ್ಯ ಇತ್ತು. ಅಲ್ಲಿ ಪಕ್ಷಿಗಳು ಹಾಡುತ್ತಿದ್ದವು, ಜಿಂಕೆಗಳು ಆಟವಾಡುತ್ತಿದ್ದವು, ಎಲ್ಲ ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿದ್ದವು. ಆ ಅರಣ್ಯದಲ್ಲಿ ಒಂದು ಬಲಶಾಲಿ ಸಿಂಹ ವಾಸವಿತ್ತು. ಇದು ಅರಣ್ಯದ ರಾಜನಂತೆ ನಡೆದುಕೊಳ್ಳುತ್ತಿತ್ತು. ಇದನ್ನು ನೋಡಿ ಎಲ್ಲಾ ಪ್ರಾಣಿಗಳು ಭಯದಿಂದ ಓಡುತ್ತಿದ್ದವು. ಸಿಂಹ ಪ್ರತಿದಿನ ಒಂದೊಂದು ಪ್ರಾಣಿಯನ್ನು ಹಿಡಿದು ತಿನ್ನುತ್ತಿದ್ದುದು ಎಲ್ಲಾ ಪ್ರಾಣಿಗಳಿಗೂ ಒಂದು ಭಯಾನಕ ಕನಸು ಆಗಿತ್ತು. ಅವರು ದಿನದಿಂದ ದಿನಕ್ಕೆ ಹೆಚ್ಚು ಭಯದಲ್ಲಿ ಜೀವಿಸುತ್ತಿದ್ದರು. ಆಗ ಒಂದು ಜಾಣ ನರಿ ಅರಣ್ಯದಲ್ಲಿ ಭ್ರಮಣಿಸುತ್ತಿತ್ತು. ಅದು ಸಿಂಹನ ವರ್ತನೆ ಗಮನಿಸಿ ಒಂದು ಆಲೋಚನೆ ಮಾಡಿತು. ಈತನನ್ನು ಬುದ್ಧಿಯಿಂದ ಗೆಲ್ಲಬೇಕು ಎಂದು ನಿಶ್ಚಯಿಸಿತು. ನರಿ ಸಿಂಹನ ಬಳಿ ಹೋದಿತು. "ಸ್ವಾಮಿ, ನಿಮಗೆ ನಿತ್ಯ ಪ್ರಾಣಿಗಳನ್ನು ಹುಡುಕಬೇಕೆಂದಿಲ್ಲ. ನಾನು ನಿಮಗೆ ಚತುರ ಮಾರ್ಗವೊಂದನ್ನು ಹೇಳುತ್ತೇನೆ" ಎಂದಿತು. ಸಿಂಹ ಕುತೂಹಲದಿಂದ ಕೇಳತೊಡಗಿತು. ನರಿ ಸಿಂಹನನ್ನು ತನ್ನ ಜೊತೆ ಕರೆದಿತು. "ನಾನು ನೋಡಿದ ಪ್ರಾಣಿಗಳು ಈ ಮಾರ್ಗದಲ್ಲಿ ಅರಗಿಕೊಂಡಿದ್ದಾರೆ" ಎಂದು ಹೇಳಿತು. ಸಿಂಹ ನಂಬಿ ಅದರ ಹಿಂದೆ ನಡೆದುಕೊಂಡಿತು. ಸಿಂಹ ಒಂದು ಆಳವಾದ ಗುಂಡಿಯಲ್ಲಿ ಸಿಕ್ಕಿಬಿದ್ದಿತು. ನರಿ ಮೇಲಿನಿಂದ ನಗುತ್ತಾ, "ಬಲಕ್ಕಿಂತ ಬುದ್ಧಿಯೇ ಶ್ರೇಷ್ಠ" ಎಂದು ಕೂಗಿತು. ಇದನ್ನು ನೋಡಿ ಎಲ್ಲಾ ಪ್ರಾಣಿಗಳು ಖುಷಿಪಟ್ಟರು. ನರಿ ಎಲ್ಲರ ಮುಂದೆ ಬಂದು ಹೇಳಿದರು, "ನಮ್ಮ ಜೀವನದಲ್ಲಿ ಬುದ್ಧಿವಂತಿಕೆ ಇದ್ದರೆ ಯಾವುದೇ ಬಲವಂತನನ್ನೂ ಗೆಲ್ಲಬಹುದು." ಎಲ್ಲ ಪ್ರಾಣಿಗಳು ಸಂತೋಷದಿಂದ ಕೇಕೆ ಹಾಕಿದರು. ಅರಣ್ಯ ಮತ್ತೆ ಶಾಂತ ಮತ್ತು ಸುರಕ್ಷಿತವಾಯಿತು.